ಶ್ರೀಲೀಲಾ ಗುಡಿಗೇರಿಯಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಶ್ರೀಲೀಲಾ ಅವರೇ,
ನಮಸ್ಕಾರ ಮೇಡಮ್.
ಗುರುಗಳಿದ್ದಾರೆ, ಮಾತಾಡಿ.
ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ಹ್ಞೂ ರೀ, ನಾವು ಒಂದು ಕಾರ್ ತರಾಕತ್ತೀವಿ ರೀ ದುಡಿಲಿಕ್ಕೆ ಬಿಡಾಕ.
ಹಾಂ ಹಾಂ,
ಕಾರು ತರಾಕತ್ತಿದ್ದೀವಿ ರೀ ಇವತ್ತು ರೀ.
ಕಾರ್ ತರಕ್ಕೆ ಹೊರಟಿದ್ದಾರೆ.
ಕಾರ್ ತರಕ ಹೋಗ್ತೆ.
ಹಾಂ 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 ಹ್ಞೂ
ಓಕೆ ಓಕೆ ಮೇಡಮ್.
ಹ್ಞೂ ರೀ, ಅದನ್ನ ದುಡಿಯಾಕ ಬಿಡಾಕತ್ತಿದ್ದೀವಿ ರೀ ಈಗ ಬಾಡ್ಗೆಗೆ.
ಹಾಂ ಹಾಂ
ಹಾಂ ಹಾಂ ಹಾಂ ಕ್ಯಾಬ್. ಹ್ಞೂ
ಸರಿ ಆಗುತ್ತೋ ಏನು ಇಲ್ಲ ಅಂತ ಕೇಳಿದ್ರಿ ನಮ್ಮ ಪ್ರಶ್ನೆ.
ಓಕೆ ಓಕೆ, ಗುರುಗಳು ಉತ್ತರ ಹೇಳ್ತಾರೆ ನೋಡಿ.
ಮೇಡಮ್, ಖಂಡಿತವಾಗ್ಲೂ ಮಾಡ್ಬೋದು. ಇದಕ್ಕೆ ಪರಿಪಕ್ವವಾದ ರಿಸರ್ಚ್ ನೀವು ಮಾಡಿದರೆ, ಸಂಶೋಧನೆ ಮಾಡಿದರೆ, ಎಷ್ಟೋ ಜನ ನನ್ನ ಹತ್ರ ಬರ್ತಾರೆ ಈ ಡಿಪಾರ್ಟ್ಮೆಂಟಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕಾರಿನ ಒಂದು ಏನೋ ಈ ರೀತಿ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆದವರು ಬಂದಿದ್ದಾರೆ, ಅದೇ ರೀತಿ ತುಂಬ ಜನ ಫೇಲ್ ಆದವರು ಬಂದಿರ್ತಾರೆ.
ಹ್ಞೂ
ಸೊ ಸಕ್ಸಸ್ ಆಗಿರೋರು ನೋಡಿದರೆ ಅವರು ತುಂಬ ರಿಸರ್ಚ್ ಮಾಡ್ತಾರೆ, ಅನಲೈಸ್ ಮಾಡ್ತಾರೆ, ಅದೇ ಫೀಲ್ಡಲ್ಲಿ ಇರೋರಾಗಿರ್ತಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವರು ಕಲಿತು ಮಾಡಿದಾಗ ಯಾವುದೂ ಫೇಲ್ ಆಗೋದಿಲ್ಲ. ಯಾವಾಗ ನಾವು ಕನ್ಸಿಡರ್ ಆಗುತ್ತೆ, but see she has to know, ಅವ್ರಿಗೆ ಗೊತ್ತಿರಬೇಕಲ್ಲ ಇದು ಹೇಗೆ ನಡೆಯುತ್ತೆ ಅಂತಂತೇಳಿ.
ಅಂದರೆ ಇದು ಸ್ವಂತ ಉದ್ದಿಮೆ ಅಂತ ಕನ್ಸಿಡರ್ ಆಗುತ್ತೆ. ಹಾಂ ಹಾಂ ಹಾಂ
ಎಷ್ಟು ಜನಕ್ಕೆ ಗೊತ್ತಿರಲ್ಲ, ಇನ್ನೊಬ್ರು ಯಾರೋ ಡ್ರೈವರ್ನ ನಂಬಿಕೊಂಡು ಏನೋ ಕಾರ್ ಕೊಟ್ಟಿರ್ತಾರೆ, ಅಥವಾ ಇವರಿಗೆ ಆ
ಹ್ಞೂ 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 ಲೋನ್ ಮಾಡಿ.
ಇಲ್ಲ.
ಬಿಸ್ನೆಸ್ ಮಾಡೋ ಒಂದು ಇದೇ ಗೊತ್ತಿರಲ್ಲ.
ಹ್ಞೂ
ಸೊ ಆಗೇನಾಗುತ್ತೆ, ಡಿಪೆಂಡೆನ್ಸಿ ಕ್ರಿಯೇಟ್ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ
It's very tough. I mean everything is tough when you don't know, but when you know everything becomes easy.
ಹ್ಞೂ ಹ್ಞೂ correct correct.
So ಹಾಗಾಗಿ ಇವ್ರು ಎಷ್ಟರ ಮಟ್ಟಕ್ಕೆ ಕಲ್ತಿದ್ದಾರೆ ಆ ಬಿಸ್ನೆಸ್ ಬಗ್ಗೆ, ಅದ್ರ ಮೇಲೆ ನಿಮ್ಮ ಸಕ್ಸಸ್ಸು ಡಿಪೆಂಡ್ ಆಗುತ್ತೆ ಮೇಡಮ್.
ಹ್ಞೂ ರೈಟ್. ಶ್ರೀಲೀಲಾ ಅವರೇ, ಈಗ ನಿಮ್ಮ ಮಗನ ಯಾರು ಕಾರ್ ತಗೊಳ್ತಾ ಇರೋದು, ಎಲ್ಲಿ ಓಡಿಸೋದು ಈಗ?
ಹ್ಞೂ,
ಬೆಂಗಳೂರಲ್ಲ ಅಥವಾ ಬೇರೆ ಯಾವ ಏರಿಯಾದಲ್ಲಿ ಈಗ ಕ್ಯಾಬ್ ಮಾಡ್ಬೇಕಂತ ಅನ್ಕೊಂಡಿದ್ದಾರೆ?
ಬೆಂಗಳೂರಲ್ಲೇ ಕ್ಯಾಬ್ ಮಾಡ್ಬೇಕಂತ ಮಾಡ್ಕೊಂಡಿದ್ದೇವೆ ಮೇಡಮ್.
ಓಕೆ, ಡನ್ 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 ಗುರುಗಳೇ.
ಮಗನೇ ಡ್ರೈವರ್ ಮಾಡ್ತಾನೆ ರೀ.
Okay
Okay, see as such ನಾನು ಈ ಬಿಸ್ನೆಸ್ಸು ಸರಿ ತಪ್ಪು ಅಂತ ಹೇಳೋದಿಲ್ಲ, ಬಟ್ ಬೆಂಗಳೂರಲ್ಲಿ ಟ್ರಾಫಿಕ್ ಎಷ್ಟಿದೆ ಅಂತಂದರೆ ಮೇಡಮ್, ಯಾರೇ ಆಗಲಿ, I mean ನಾನು ನನ್ನ ಸ್ವಂತ ಕಾರ್ ಓಡಿಸೋದಕ್ಕೆ ನಂಗೆ ತುಂಬ ಕಷ್ಟ ಇದೆ.
ಹ್ಞೂ ಹ್ಞೂ
ಸೊ ಈ ಬಿಸ್ನೆಸ್ ಅಂತಂದರೆ it's not very easy.
ಹ್ಞೂ
So ಮಾಡ್ಬೋದು, ಸಿ ತುಂಬ ಡಿಮ್ಯಾಂಡ್ ಇದೆ, as such there is so much demand, but ಮಾಡೋದಕ್ಕೆ ತುಂಬ ಕಷ್ಟ ಇದೆ.
ಹ್ಞೂ ಹೌದು,
ಸೊ ಕಲಿತು ದಯವಿಟ್ಟು ಮಾಡಿ,
ಖಂಡಿತ ಖಂಡಿತ ಖಂಡಿತ.
ಹ್ಞೂ.
ಸಕ್ಸಸ್ ಆಗ್ತೀರಾ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ಎಸ್,
ಮತ್ತೊಬ್ಬರು ಕರೆ ಮಾಡಿದ್ದಾರೆ. ನಮಸ್ಕಾರ. ನಮಸ್ಕಾರ, ಯಾರು ಮಾತಾಡ್ತಿರೋದು?
ನಮಸ್ಕಾರ, ರಾಜಶೇಖರ್ ಅಂತಂದು,
ರಾಜಶೇಖರ್ ಅವರೇ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ವಿಜಯನಗರ ಡಿಸ್ಟಿಕ್ ಕೊಟ್ಟೂರು ಅಂತ ಮೇಡಮ್, ಕೊಟ್ಟೂರು.
ಓಕೆ, ಗುರುಗಳಿದ್ದಾರೆ, ಮಾತಾಡಿ
ಓಕೆ
ಮಾತಾಡಿ ರಾಜಶೇಖರ್ ಅವರೇ.
ಗುರೂಜಿ ನಮಸ್ಕಾರ. ಮೇಡಮ್ ನಮಸ್ಕಾರ.
ನಮಸ್ಕಾರ. ನಮಸ್ತೆ ಸರ್, ಹೇಳಿ ಸರ್.
ನಾನು ವಿಜಯನಗರ ಡಿಸ್ಟಿಕ್ ಕೊಟ್ಟೂರು ಅಂತ ಮೇಡಮ್.
ಡನ್. ನೀವು ಟಿವಿ ನೋಡ್ಕೊಂಡು ಮಾತಾಡಿದ್ರೆ ಲೈನ್ ಕಟ್ ಆಗತ್ತೆ ಸರ್.
ವಿಜಯನಗರ ಡಿಸ್ಟಿಕ್ ಕೊಟ್ಟೂರು, ಕೊಟ್ಟೂರು.
ಟಿವಿ ನೋಡ್ಕೊಂಡು ಮಾತಾಡಬೇಡಿ, ಡೈರೆಕ್ಟ್ ಫೋನಲ್ಲಿ ಮಾತಾಡಿ.
ಗುರೂಜಿ ನಮಸ್ಕಾರ. ಗುರೂಜಿ.
ಹ್ಞೂ
ನಮಸ್ತೆ ನಮಸ್ತೆ, ಹೇಳಿ ಸರ್.
ಗುರೂಜಿ ನಾನು ನಮಸ್ತೆ ನಮಸ್ತೆ ಗುರೂಜಿ ನಮಸ್ತೆ.
ರಾಜಶೇಖರ್ ಅವರೇ, ನೋಡಿ, ಲೈನ್ ಕಟ್ಟಾಯಿತು. ಒಂದು ಮನವಿ, ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಫೋನಲ್ಲಿ ಮಾತಾಡೋ ಸಂದರ್ಭದಲ್ಲಿ ದಯವಿಟ್ಟು ಟಿವಿ ನೋಡ್ಕೊಂಡು ಮಾತಾಡಬೇಡಿ, ಸ್ವಲ್ಪ ಡಿಲೇ ಇರುತ್ತೆ. ಹಾಗಾಗಿ ನಾವಿಲ್ಲಿ ನಮಸ್ಕಾರ ಹೇಳಿರ್ತೀವಿ, ಮತ್ತೊಂದು ಸತಿ ಟಿವಿಲಿ ನೋಡ್ಕೊಂಡು ಅಲ್ಲೊಂದು ಸತಿ ನಮಸ್ಕಾರ ಹೇಳ್ತೀರಿ. ಹಾಗಾಗಿ ನೀವು ಕೇಳುವಂಥ ಪ್ರಶ್ನೆಗೆ ಸರಿಯಾದ ಉತ್ತರ ಪಡ್ಕೊಳ್ಳೋದಕ್ಕೆ ನಿಮಗೆ ಸಮಯವೇ ಸಾಕಾಗೋದಿಲ್ಲ. ನೀವು ಕರೆ ಮಾಡಿ, ಕರೆ ಮಾಡಿ ನೇರವಾಗಿ ಗುರುಗಳ ಹತ್ರ ಮಾತಾಡ್ಬೋದು, ಸಮಸ್ಯೆಯನ್ನು ಮುಕ್ತವಾಗಿ ಹಂಚಿಕೊಳ್ಬಹುದು. ಜೊತೆಗೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗಿರುವಂತಹ ನಂಬರ್ಗೆ ಕರೆ ಮಾಡುವ ಮೂಲಕ ಗುರೂಜಿಯನ್ನು ನೇರವಾಗೂ ನಿಮಗೆ ಭೇಟಿ ಆಗಬೇಕು ಅನ್ನೋದಾದರೆ ಖಂಡಿತವಾಗ್ಲೂ ಅದಕ್ಕೂ ಕೂಡ ಅವಕಾಶ ಇದೆ. ಮತ್ತೊಬ್ಬರು ಕರೆ ಮಾಡಿದ್ದಾರೆ. ನಮಸ್ಕಾರ. ನಮಸ್ಕಾರ, ಯಾರು ಮಾತಾಡೋದು?
ಸರ್, ನಾವು ರಾಯಚೂರು.
ಮತ್ತೊಂದ್ಸಲ ಹೇಳ್ಬೋದಾ?
ಹಾಂ, ಹೌದು ರೀ, ಮೊಸರುಕಲ್ಲಿಂದ ಮಾತಾಡೋದು.
ನಮಸ್ಕಾರ ರೀ ಸರ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ?
ಇಲ್ಲಿ ದೇವದುರ್ಗ ತಾಲೂಕು ಮೊಸರುಕಲ್ಲಿಂದ ರೀ.
ಓಕೆ, ಹೆಸರು ಹೇಳ್ಬೋದಾ? ನಿಮ್ಮ ಹೆಸರು?
ಹಾಂ, ಹೇಳ್ತೀರಿ ಎಲ್ಲಪ್ಪ ರೀ.
ಯಲ್ಲಪ್ಪ ಅವರು. ನೇರವಾಗಿ ಫೋನಲ್ಲಿ ಮಾತಾಡಿ, ಟಿವಿ ನೋಡೋಕೆ ಹೋಗ್ಬೇಡಿ.
ಹಾಂ ರೀ. ಹಾಂ, ಇಲ್ಲ ಸರ್.
ಗುರುಗಳಿದ್ದಾರೆ, ಮಾತಾಡಿ ಯಲ್ಲಪ್ಪ ಅವರೇ.
ಆಯ್ತು ಆಯ್ತು.
ಹ್ಞೂ, ಮಾತಾಡಿ ಮಾತಾಡಿ.
ಮೊಸರುಕಲ್ಲಿಂದ ರೀ.
ಹಾಂ, ಗುರುಗಳಿದ್ದಾರೆ, ಮಾತಾಡಿ ಯಲ್ಲಪ್ಪ ಅವರೇ.
ಹಾಂ, ಎಲ್ಲಪ್ಪ ಅವ್ರೆ.
ಆಯ್ತು ರೀ ಸರ, ಟಿವಿ ನೋಡ್ಕೊಂಡು ಮಾತಾಡ್ತಿದ್ರಿ ನೀವು?
ಹಾಂ, ಇಲ್ಲ ಇಲ್ಲ ಸರ್.
ಹಾಂ, ಈ ಕಡೆ ಗುರುಗಳ ಹತ್ರ ಮಾತಾಡಿ. ಹ್ಞೂ ಹ್ಞೂ,
ಆಯ್ತು ಆಯ್ತು.
ನಮಸ್ತೆ, ಹೇಳಿ ಸರ್.
ಸರ್, ಸ್ವಲ್ಪ ನಮ್ಮದು ಸ್ವಲ್ಪ ಚೀಟಿ ಮಾಡಿ ಪ್ರಾಬ್ಲಮ್ ಆಯ್ತು ಸರ್ ನಮ್ಮದು.
ಹಾಂ ಹಾಂ,
ಚೀಟಿ ಮಾಡಿದ್ದೀವಿ ರೀ, ಸ್ವಲ್ಪ ಲಾಸ್ ಆಗೈತೆ. ಮಂದಿ ಮೇಲೆ ದುಡ್ಡು ಸಿಗಿ ಬಿದ್ದಾವೆ, ಕೊಡ್ತಾ ಇಲ್ಲ, ಅದಕ್ಕೆ ಕೇಳ್ತಿರೋದು.
ಓಕೆ, ಎಲ್ಲಿ PG ಮಾಡಿದ್ದೀರಾ?
ಹಾಂ, ಮೊಸರುಕಲ್ಲಲ್ಲಿ ಸರ್.
ನಿಮ್ಮೂರಲ್ಲೇ ಮಾಡಿದ್ದೀರಾ?
ಹಾಂ, ನಮ್ಮೂರಲ್ಲೇ ಮಾಡಿದ್ದು ಸರ್. ಮೂವರು ಇದ್ವಿ.
ಹಾಂ ಹಾಂ
ಅದರಲ್ಲಿ ಒಬ್ಬನು ತೀರ್ಕೊಂಡು ಹೋಗ್ಬಿಟ್ಟ ಒಬ್ಬನು.
ಹಾಂ ಹಾಂ, ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದ್ದೀರಾ?
ಹಾಂ, ಮೂವರು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದ್ರಿ. ಒಬ್ಬನು ಸತ್ತೋಗ್ಬಿಟ್ಟ. ಅವ್ನ ಕಡೆ ಒಂದು 13 ಲಕ್ಷ ಚಿಲ್ಲರ್ ಬರ್ಬೇಕು ನನಗೆ.
ಹಾಂ ಹಾಂ,
13 ಲಕ್ಷ ಚಿಲ್ಲರ್ ಬರ್ಬೇಕು ಸರ್ ಅವ್ನ ಕಡೆಯಿಂದ.
ಬಿಸ್ನೆಸ್ ಇನ್ನೂ ರನ್ನಿಂಗಲ್ಲಿದೆಯಾ ಅಥವಾ ಕ್ಲೋಸ್ ಮಾಡಿದ್ದೀರಾ?
ಎಲ್ಲ ಸರ್, ಇನ್ನೂ ನಮ್ಮದನ್ನು ಬರೋ ಪೆಂಡಿಂಗ್ ಐತೆ ನಮ್ಮೂನು.
ಹಾಂ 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 ಹಾಂ, ಓಕೆ
ಈಗ ನನಗೊಂದು 13-14 ಲಕ್ಷ ಬರ್ಬೇಕು ಸರ್ ಹೊರಗಡೆ.
ಓಕೆ ಓಕೆ, ಹಾಂ ಹಾಂ,
ಈಗ ಅವನು ಬರ್ತಾ ಇಲ್ಲ ಸರ್. ಕೊಡೋರು ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ, ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅನ್ನಕತ್ತಾರೆ. ಅವ್ರಿಗೆ ಪಾಪ ಕೊಡೋರಿಗೆ ಕೊಡ್ಬೇಕು. ಅವ್ರು ಮನೆ ಮನೆಗೆ ಬಂದು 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 ಹೋಗ್ತಾ ಇದಾರೆ.
ಓಕೆ, ಹಾಂ ಹಾಂ ಹಾಂ. ಸರ್, ನೀವು
ಈಗ ಅದೇ ತಿಪ್ಪಲಾಗೈತೆ ಸರ್, ಅದು ಹೆಂಗಾಗವಲ್ದು, ಏನು ಮಾಡ್ಬೇಕು ಅನ್ನೋದಾಗೈತೆ.
ಹಾಂ ಹಾಂ ಹಾಂ, ನೀವು ಒಂದು ಸಲ ವರ್ಕ್ಶಾಪ್ಗೆ ಬರ್ಬೋದಾ ಸರ್? ಇದ್ರ ಬಗ್ಗೆ ತುಂಬ ಅರ್ಥ ಮಾಡ್ಕೊಳ್ಳೋದು ಇರುತ್ತೆ. ಸೊ ನಾನು ನೇರವಾಗಿ ಹೇಳಲಿಕ್ಕೆ ತುಂಬ ಕಷ್ಟ ಆಗುತ್ತೆ.
ಹಾಂ ಸರ್.
ಕೆಲವೊಂದು ಸಲ ದುಡ್ಡು ಏಕೆ ಸ್ಟಕ್ ಆಗುತ್ತೆ ಅನ್ನೋದಕ್ಕೂ ತುಂಬ ಕಾರಣ ಇದೆ.
ಹಾಂ,
ಕರ್ಮ ಸಿದ್ಧಾಂತದ ಪ್ರಕಾರ ಎಲ್ಲರಿಗೂ ಸ್ಟಕ್ ಆಗೋದಿಲ್ಲ, ಕೆಲವರಿಗೆ ಸ್ಟಕ್ ಆಗುತ್ತೆ.
ಹೌದು ಸರ್.
ಅದು ಯಾಕೆ ಸ್ಟಕ್ ಆಗುತ್ತೆ, ಅದರಿಂದ ಹೇಗೆ ಮುಕ್ತಿ ತೆಗೆದುಕೊಳ್ಳಬೇಕು ಅನ್ನೋದಕ್ಕೆ ವಿಶ್ವಕ್ರಿಯಾ ತಂತ್ರಗಳಿದೆ.
ಹೌದು.
ಸೊ ಅದು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ಅದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ.
ಹಾಂ.
ಸೊ ಹಾಗಾಗಿ ಒಂದ್ಸಲಿ ಬನ್ನಿ, ನಿಮ್ಗೆ ಗೊತ್ತಾಗುತ್ತೆ.
ರೈಟ್. ತುಮಕೂರಿನಿಂದ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.